shivamogga ದ ನ್ಯಾಮತಿ ಸುರಹುನ್ನೆಯ ಶಾಂಭವಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 35ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ನಡೆಸಲಾಯಿತು. ಪ್ರತಿಯೊಂದು ಮಗುವಿನ ಶಿಕ್ಷಣದ ಜೊತೆಯಲ್ಲಿ ಸಂಸ್ಕಾರಗಳನ್ನು, ಮೌಲ್ಯಗಳನ್ನು ಕಲಿಸಿದಾಗ ಉನ್ನತ ಜೀವನ ರೂಪಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದು shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಹ ಕಾರ್ಯದರ್ಶಿಯಾದ ಜಿ ವಿಜಯಕುಮಾರ್ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ವಲಯ ಅರಣ್ಯಾಧಿಕಾರಿ ಕೆ ಲಿಂಗಪ್ಪ, ಶಾಂಭವಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ದಿವಾಕರ್, ಸಹ ಕಾರ್ಯದರ್ಶಿ ಎಂ ಜಯಪ್ಪ, ಪ್ರಸನ್ನಕುಮಾರ್, ಪ್ರೇಮಮ್ಮ, ರಮೇಶ್, ಮುಖ್ಯ ಶಿಕ್ಷಕ ರಘುನಾಥ್, ಇನ್ನರ್ವಿಲ್ ಮಾಜಿ ಅಧ್ಯಕ್ಷೆ ಬಿಂದು ವಿಜಯಕುಮಾರ್ ಸೇರಿದಂತೆ ಇನ್ನೂ ಅನೇಕರು ಭಾಗಿಯಾಗಿದ್ದರು.
ಅಮೃತಂಗಮಯ. ಗಣ್ಯರು ಕೂಡ ಇದಕ್ಕೆ ಚಾಲನೆಯನ್ನ ನೀಡುವುದರ ಮೂಲಕ
ನೆನಪಿನ ಕಾಣಿಕೆಯೊಂದಿಗೆ ಅವರನ್ನು ಗೌರವಿಸ್ತಾ ಇದ್ದೀವಿ.
ಶಾಂಭವಿ ವಿದ್ಯಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಪೋಷಕರು ಹಾಗೂ ಶಿಕ್ಷಕರು, ಜೊತೆಗೆ ಮಾಧ್ಯಮ, ನಮ್ಮ ಊರಿನಲ್ಲೇ ಬಂದು ಒಂದು ಉದ್ಘಾಟನೆಗೆ ನಮ್ಗೆ ಅವಕಾಶ ಸಿಕ್ಕಿದೆ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಸಿಗೋದಿಲ್ಲ. ಮುಖ್ಯ ಅತಿಥಿಯಾಗಿ ಸಾಕಷ್ಟು ದಿನ ಬೆಳಗಿನ ಸಂಜೆ ತನಕ ಕಾರ್ಯಕ್ರಮ ಮಾಡ್ತಾನೆ ಇರ್ತೀವಿ. ಆದರೆ ಸುರುವನ್ನೆಯಲ್ಲಿ ಒಂದು ಹೊಸನಗರ, ಸಾಗರ ಆ ಕಡೆ ಎಲ್ಲ ಹಳ್ಳಿಗಳ ಕಡೆ, ಹಳ್ಳಿಗಾಡಿನಲ್ಲಿ ಒಂದೊಂದೇ ಶಾಲೆ ಇರ್ತವೆ, ಒಬ್ಬೊಬ್ಬರೇ ವಿದ್ಯಾರ್ಥಿಗಳು ಇರ್ತಾರೆ, ಒಂದೊಂದೇ ಟೀಚರ್ಸ್ ಇರ್ತಾರೆ. ತುಂಬ ಗಳನ್ನು ಪಡೆದಂಥ ವಿದ್ಯಾಸಂಸ್ಥೆ. ಸುಮಾರು ನಾನು ನೋಡ್ತಾ ಇದ್ದಾಗೆ ಸುಮಾರು 25 ವರ್ಷದಿಂದ ಲಿಂಗಣ್ಣವರು ಅವರ ತಂಡದವರು ಸಾಕಷ್ಟು ಪರಿಶ್ರಮ ವಹಿಸಿ ವಿದ್ಯಾಸಂಸ್ಥೆ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ಹೋರಾಟ ಮಾಡಿದ್ದಾರೆ. ಈಗ ಇನ್ನು 10 ವರ್ಷದಿಂದ ಅನುದಾನ ಆಗಿರ್ಬೋದು, ಆದರೆ ವಿದ್ಯಾಸಂಸ್ಥೆಗಳನ್ನು ಉಳಿಸಿ ಬೆಳೆಸುವಂಥ ಕೆಲಸನ ಮೊಟ್ಟ ಮೊದಲು ಪೋಷಕರು, ಅದ್ರ ಜೊತೆಗೆ ಹೆಚ್ಚೆಚ್ಚು ಮಕ್ಕಳ ಶಾಲೆಯನ್ನು ನಡೆಸ್ತಾ ಇದ್ದಾರೆ.
ನೀಡು ಮತ್ತು ಹಿಮ.